ನಮಸ್ಕಾರ. ನಿರಂತರ ಅಧ್ಯಯನ ನಮಗೆ ಬೇಕು. ಯಾರು ನಿರಂತರವಾಗಿ ಓದ್ತಿರ್ತಾರ ಅವರಿಗೆ ದಡ್ಡತನದ ಇರೋದಿಲ್ಲ, ಅವ್ರ ಬಳಿ ದಡ್ಡತನ ಇರಲ್ಲ. ಯಾಕಂದ್ರೆ ನಿರಂತರ ಅಧ್ಯಯನ ಮಾಡ್ತಿರ್ತಾರೆ, ದಡ್ಡತನ ಇರಲ್ಲ. ಯಾರು ನಿರಂತರವಾಗಿ ಜಪವನ್ನು ಮಾಡ್ತಿರ್ತಾರೆ ಅವರಿಗೆ ಪಾಪ ಶಾಪಗಳನ್ನು ಕೂಡ ಇರೋದಿಲ್ಲ. ಯಾರು ಮೌನವಾಗಿರ್ತಾರೆ ಅವ್ರ ಹತ್ರ ಜಗಳನೇ ಇರೋದಿಲ್ಲ. ಯಾರು ಸದಾ ಎಚ್ಚರದಿಂದ ಇರ್ತಾರ ಅವರಿಗೆ ಯಾವ ಭಯನೂ ಇರೋದಿಲ್ಲ. ಓದುಗನಿಗೆ ದಡ್ಡತನ ಅವನ ಬಳಿ ಸುಳಿಯಲ್ಲ. ಯಾರು ಓದುಗನೇ ಇರ್ತಾನೆ. ಜಪ ಮಾಡುವವನು ಶಾಪ ತಾಪಗಳು ಅವನಿಗೆ ಇರೋದಿಲ್ಲ, ಪಾಪಗಳನ್ನು ಇರೋದಿಲ್ಲ. ಇನ್ನು ಯಾರು ಮೌನವಾಗಿರ್ತಾರ ಅವ್ರ ಬಲ್ಲಿಂತೂ ಜಗಳ ಇರೋದಿಲ್ಲ. ಯಾರು ಎಚ್ಚರದಿಂದ ಇರ್ತಾರೆ ಸದಾ ಅವ್ರ ಹತ್ರನೂ ಯಾವುದೇ ಭಯ ಇರೋದಿಲ್ಲ, ಯಾವುದರಿಂದಲೂ ಯಾವುದೇ ಭಯ ಅವ್ರಿಗಿರೋದಿಲ್ಲ. ಆದರೆ ಕೆಲವೊಬ್ಬರು ನೋಡ್ತಿರ್ತೀವಿ, ಓದ್ತಿರ್ತಾರೆ, ಆದರೂ ಅವ್ರ ಹತ್ರ ದಡ್ಡತನ ಇರ್ತದೆ. ಜಪ ಮಾಡ್ತಿರ್ತಾರೆ, ಅವ್ರ ಹತ್ರ ಪಾಪ ಇರ್ತದೆ. ಮೌನವಾಗಿ ಇರ್ತಾರೆ, ಅವ್ರ ಹತ್ರ ಜಗಳ ಇರ್ತದೆ. ಎಚ್ಚರದಿಂದ ಇರ್ತಾರೆ, ಸದಾ ಭಯದಿಂದ ಬದುಕ್ತಿರ್ತಾರೆ. ಈ ರೀತಿಯಾದ ವಿಪರ್ಯಾಸಗಳು ನಾವು ನೋಡ್ತೀವಿ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಓದುಗ ಏನಾದಲ್ಲ, ಓದುವ ಕೆಲಸ ಏನಾದಲ್ಲ, ಅದು ತನ್ಮಯತೆಯನ್ನು ಬಯಸ್ತದೆ. ನಾವು ಮನಸ್ಸು ಕೊಟ್ಟು ಓದಬೇಕಾಗ್ತದೆ, ಅಲ್ಲಿ ಅದರಲ್ಲಿ ಮುಳುಗಬೇಕಾಗ್ತದೆ. ಸುಮ್ಮನೆ ಓದ್ಕೊಂತ ಹೋದೇವು ಅಂದ್ರೆ ಅದರಿಂದ ಯಾವ ಜ್ಞಾನವೂ ಸಿಗಲ್ತಲ್ಲ, ನಮ್ಮಲ್ಲಿನ ದಡ್ಡತನ ಹಾಗೆ ಉಳೀತದೆ. ನಾವು ಓದುವ ಸಂದರ್ಭದಲ್ಲಿ ತನ್ಮಯತೆಯಿಂದ ಓದಬೇಕಾಗ್ತದೆ. ಅದರಲ್ಲಿ ಪರಿಪೂರ್ಣ ಮಗ್ನರಾಗಿ ನಾವು ಓದಿನಲ್ಲಿ ತೊಡಗಿಸಿಕೊಂಡಾಗ ಮಾತ್ರ ನಮ್ಮಲ್ಲಿನ ದಡ್ಡತನ ನಮ್ಮಿಂದ ದೂರ ಆಗ್ತದೆ ಹೊರತು ನಾವು ಸುಮ್ಮನೆ ಮ್ಯಾಗ ಮ್ಯಾಗ ಓದಕತ್ತೇವು ಅಂತಂದ್ರೆ ನಮ್ಮೊಳಗಿನ ದಡ್ಡತನ ಹಾಗೆ ಉಳೀತದ, ಜಾಣತನ ಬರಲ್ಲ. ಅಲ್ಲಿ ನಮ್ಮಲ್ಲಿ ಒಂದು ಜಾಣತನ ಇರಬೇಕು, ಇಲ್ಲ ದಡ್ಡತನ. ಎಷ್ಟು ಓದ್ತೀವಿ, ಎಷ್ಟು ಮನಸ್ಸು ಕೊಟ್ಟು ಓದ್ತೀವಿ, ಜ್ಞಾನವನ್ನು ಗಳಿಸ್ತೀವಿ, ಜಾಣತನ ಅಲ್ಲಿ ಗಳಿಸ್ತೀವಿ, ದಡ್ಡತನ ಕಡಿಮೆ ಆಗ್ತದೆ ಅಂತ ಹೋಗ್ತದೆ. ಹಾಗೆಯೇ ಜಪ ಮಾಡ್ತಿರ್ತೀವಿ, ಅಲ್ಲಿ ಕೂಡ ನಾವು ಮಗ್ನರಾಗಿ ಜಪ ಮಾಡಬೇಕು, ಮನಸ್ಸು ಕೊಟ್ಟು ಜಪ ಮಾಡಬೇಕು. ಬಾಯಿಯಲ್ಲಿ ರಾಮನಾಮವನ್ನು ನಾವು ಮಿಡಿತಾ ಇರ್ತೀವಿ, ಯಾವುದೋ ಮಂತ್ರವನ್ನು ಹೇಳ್ತಾ ಇರ್ತೀವಿ, ಮನಸ್ಸು ಇನ್ನೇನೋ ವಿಚಾರ ಮಾಡ್ತಿರ್ತದೆ. ಈ ರೀತಿ ಆಗೋದ್ರಿಂದ ಜಪದಿಂದ ಸಿಗಬೇಕಾದಂಥ ಪುಣ್ಯದ ಫಲ ನಮ್ಗೆ ಸಿಗೋದಿಲ್ಲ. ಪಾಪ, ನಮ್ಮೊಳಗಿನ ಪಾಪ ಅಷ್ಟೇ ಇರ್ತದೆ, ಪಾಪ ಕಡಿಮೆ ಆಗೋದಿಲ್ಲ. ಜಪ ಮಾಡಬೇಕಾದ್ರೆ ಮೈಮರೆತು ಜಪ ಮಾಡಬೇಕು, ಮನಸ್ಸು ಅದರಲ್ಲೇ ಮುಳುಗೋಗಿರಬೇಕು. ಅಂದಾಗ ಮಾತ್ರ ಜಪದಿಂದ ಸಿಗಬೇಕಾದ ಎಲ್ಲ ಶಕ್ತಿಯು ಕೂಡ ನಮಗೆ ಸಿಗ್ತದ, ಇಲ್ಲಾಂದ್ರೆ ಇಲ್ಲ. ಈ ಮೈಮರೆತು ಮಾಡುವ ಜಪದಿಂದ ನಮಗೆ ಯಾವುದೇ ಶಾಪನೂ ತಟ್ಟೋದಿಲ್ಲ, ಯಾವುದೇ ಪಾಪನೂ ತಟ್ಟೋದಿಲ್ಲ. ಎಲ್ಲ ಪಾಪಗಳು ಕಡಿಮೆ ಆಗ್ತವ, ಎಲ್ಲ ಶಾಪಗಳು ಕೂಡ ಪರಿಹಾರ ಆಗ್ತಾವ ಭಗವಂತನ ನಾಮಸ್ಮರಣೆಯಿಂದ. ಯಾಕಂದರೆ ಭಗವಂತನ ನಾಮಸ್ಮರಣೆ ಅನ್ನುವುದು ಬಹಳ ಶಕ್ತಿಯುತವಾದದ್ದು. ಅದನ್ನು ನಾವು ಬಾಯಿಲಿಂದ ಜೋರಾಗಿ ಅನ್ಬೇಕಂತಲೂ ಏನಿಲ್ಲ, ಮನಸ್ಸಿನಲ್ಲಿಯೇ ಅದನ್ನು ನಾವು ನುಡಿಬಹುದು. ಕುಂತಲ್ಲಿಯೇ, ಎಲ್ಲಿರ್ತೀವಿ ಅಲ್ಲಿ ಕುಂತಲ್ಲಿ ನಾವು ನಮಗೆ ಇಷ್ಟವಾದ ಭಗವಂತನ ನಾಮ ಸ್ಮರಣೆಯನ್ನು ನಾವು ಮಾಡಬೇಕು. ನಮ್ಗೆ ಯಾವ ದೇವರು ಇಷ್ಟ ಆಗ್ತದ ಅದು ಇದೇ ಅದು ಅಂತೇನಿಲ್ಲ. ಯಾವ ಭಗವಂತನ ನಾಮ ನಮಗೆ ಇಷ್ಟ ಆಗ್ತದೆ ಅದನ್ನು ನಾವು ಮನಸ್ಸಿನಲ್ಲಿ ಮನಸ್ಸು ಕೊಟ್ಟು ಹೇಳಬೇಕು. ಇನ್ನು ಮೌನವಾಗಿರ್ತಾನ, ಮೌನವಾಗಿದ್ದೀವಿ ಅಂತೇಳಿ ಮಾತಷ್ಟೇ ಬಂದ್ ಮಾಡಿರ್ತೀವಿ, ಆದ್ರೆ ನಮ್ಮಿಂದ ಕೆಟ್ಟ ಕಾರ್ಯಗಳನ್ನು ನಿಲ್ಲಿಸಿರೋದಿಲ್ಲ. ಅದರಿಂದ ಜಗಳ ಉಂಟಾಗ್ತವೆ. ಮೌನ ಅಂದರೆ ಮನಸ್ಸು ಮೌನವಾಗಬೇಕು. ಬರೇ ಬಾಯಿಯಷ್ಟೇ ಮೌನ ಆಗಿ ನಮ್ಮ ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳು ಹೊಂಟಿದ್ವು ಅಂತಂದ್ರೆ ಅಲ್ಲಿ ಜಗಳ ಶತಸಿದ್ಧ. ಮಾತು ಮೌನವಾಗಬೇಕು, ಮನಸ್ಸು ಮೌನವಾಗಬೇಕು. ಆಗ ನೋಡ್ರಿ, ಬದುಕೇ ಶಾಂತ ಸರೋವರ ಆಗಿಬಿಡ್ತದೆ. ಯಾವ ಜಗಳಗಳು ಕೂಡ ಇರೋದಿಲ್ಲ. ಸದಾ ಎಚ್ಚರದಿಂದ ಇರುವವರಿಗೆ ಯಾವುದರಿಂದಲೂ ಭಯ ಇಲ್ಲ. ನಾವು ಮಾಡುವ ಕೆಲಸದಲ್ಲಿ ಎಚ್ಚರ ಇರಬೇಕು, ನಾವು ನಡೆಯುವ ನಡೆಯಲ್ಲಿ ಎಚ್ಚರ ಇರಬೇಕು, ನಾವು ನುಡಿಯುವ ನುಡಿಯಲ್ಲಿ ಎಚ್ಚರ ಇರಬೇಕು. ಪ್ರತಿ ಕ್ಷಣವೂ ಕೂಡ ನಾವು ಜಾಗೃತರಾಗಿದ್ದೆವು ಅಂತಂದರೆ ಆ ಜಾಗೃತವಾಗಿರತಕ್ಕಂಥ ಏನು ಕ್ಷಣ ಇದೆಯಲ್ಲ, ಅದೇ ಜೀವನ್ಮುಕ್ತ ಕ್ಷಣ. ಸದಾ ಜಾಗೃತಿ ನಮ್ಮಲ್ಲಿಲ್ಲ. ನಮ್ಮನ್ನು ಕೆಲವೊಂದು ಪರದೆಗಳು ಆವರಿಸ್ಕೊಂಡ್ಬಿಟ್ಟವು, ಕೆಲವೊಂದು ಪರದೆಗಳು ನಮ್ಮನ್ನು ಆವರಿಸ್ಕೊಂಡ್ಬಿಟ್ಟವು. ಯಾವ್ಯಾವುದ್ರದಲ್ಲೂ ನಾವು ಮೈ ಮರೆತು ಬಿಟ್ಟಿವಿ. ಮೈ ಮರೆತು ಅನೇಕ ತಪ್ಪಾದ ನಿರ್ಧಾರಗಳನ್ನು ಮಾಡಾಕ್ತೀವಿ. ಯಾಕಂದ್ರೆ ನಮಗೆ ಸ್ಪಷ್ಟವಾದ ದೃಷ್ಟಿಕೋನನೇ ಇಲ್ಲ. ಯಾಕಂದ್ರೆ ನಾವು ಜಾಗರಣೆ ಇಲ್ಲ, ಎಚ್ಚರನೇ ಇಲ್ಲ.
ಒಬ್ಬ ಕುಡುಕ ಸರಿಯಾಗಿ ನಡಿ ಅಂದ್ರೆ ಹೆಂಗೆ ನಡಿಯೋಕ್ಕಾಗ್ತದೆ? ಅವ ಜೋಲಿ ಹೊಡ್ಕೊಂತೇ ಹೋಗವ. ಯಾಕಂದ್ರೆ ಅವನಲ್ಲಿ ಸ್ಥಿರತೆ ಇಲ್ಲ, ಅವ ಪ್ರಜ್ಞೆ ಕಳ್ಕೊಂಡನ. ಹಂಗೆ ನಮ್ಮಲ್ಲಿ ಕೂಡ ಜಾಗ್ರತೆಯನ್ನು ನಾವು ಕಳ್ಕೊಂಡು ಹೊಂಟ್ಬಿಟ್ಟಿವಿ. ನಮ್ಮ ನಡೆಗಳು ಯಾವೂ ಸರಿ ಇಲ್ಲ, ಜೋಲಿ ಹೊಡ್ಕೊಂತೇ ಹೊಂಟೀವಿ ನಾವು, ಹೆಜ್ಜೆ ತಪ್ಪಕತ್ತೀವಿ ನಾವು. ಜಾಗ್ರತೆ ಇಲ್ಲಾರ್ದಕ್ಕೆ ಈ ಹೆಜ್ಜೆಯನ್ನು ತಪ್ತಾ ಇದ್ದೀವಿ. ತಪ್ಪಾದ ಹೆಜ್ಜೆ ಇಟ್ಟು ಇಂದ್ರನಿಗೆ ಭಗವಂತನಿಗೆ ತಪ್ಪನ್ನು ನೀಡ್ತಾ ಇದ್ದೀವಿ. ನಾನು ಎಷ್ಟೇ ಒಳ್ಳೆಯವನಿದ್ರು ನಾನು ಕೆಟ್ಟದ್ದು ಮಾಡಾಕತ್ತಲ್ಲಪ್ಪ ಅಂತೇಳಿ. ಮೊದಲು ನಮ್ಮ ಮನಸ್ಸು ಶುದ್ಧವಾಗಬೇಕು. ಮನಸ್ಸಿನಲ್ಲಿರ್ತಕ್ಕಂಥ ಇತರರ ಬಗ್ಗೆ ಇರ್ತಕ್ಕಂಥ ಕೆಟ್ಟ ಆಲೋಚನೆಗಳನ್ನು ನಾವು ದೂರ ಮಾಡಬೇಕು. ಆ ಮನಸ್ಸಿನ ಪರದೆಯನ್ನು ನಾವು ಸ್ವಚ್ಛಗೊಳಿಸಿದೆವು ಅಂದ್ರೆ ನಮಗೆ ಎದುರಿನ ಚಿತ್ರಣ ಸ್ಪಷ್ಟವಾಗಿ ಕಾಣಕ್ಕೆ ಶುರುವಾಗ್ತದೆ. ಜಗತ್ತು ನಮಗೆ ಚೆಂದಾಗಿ ಕಾಣಕ್ಕೆ ಶುರುವಾಗ್ತದೆ. ನಮ್ಮ ದೋಷಗಳೇನು, ಇತರರ ದೋಷಗಳೇನು, ನಾನು ಎಲ್ಲಿ ತಿದ್ಕೋಬೇಕು ಅನ್ನೋದು ನಮಗೆ ಗೊತ್ತಾಗಕ್ಕೆ ಶುರುವಾಗ್ತದೆ. ಆಗ ಆ ಜಾಗೃತಿಯಿಂದ ನಾವು ಜೀವನ್ ಮುಕ್ತರಾಗ್ತೀವಿ. ಯಾವುದೇ ಭಯ ನಮಗಿರಲ್ಲ, ಸಾವಿನ ಭಯನೂ ಕೂಡ ಇರೋದಿಲ್ಲ. ಈ ರೀತಿಯಾದಂಥ ಒಂದು ಸುಂದರವಾದ ಬದುಕು ನಮ್ದಾಗಬೇಕು. ಇವೆಲ್ಲ ನಮ್ದಾಗಿಸೋಣ ಅಂದರೆ ನಿಜವಾದ ಬದುಕು ನಮ್ದಾಗ್ತದೆ. ಧನ್ಯವಾದಗಳು.